ನಕಲಿ ಹೋರಾಟಗಾರರು ಇಂಗ್ಲೀಷ್ ಕಲಿಸ್ಬೇಡಿ ಸರ್ಕಾರಿ ಶಾಲೆಯಲ್ಲಿ ಅಂತಕ್ಕಂಥ ಹೋರಾಟಗಾರರನ್ನು ನಾವು ನೋಡಿದ್ದೇವೆ. ಅವ್ರ ವಿರುದ್ಧವಾಗಿಯೇ ನಾವು ಸಂಘಟನೆ ಮಾಡಬೇಕು. ಯಾಕಂದರೆ ಅವ್ರು ಅವ್ರಿಗೆ ಸತ್ಯ ತಿಳಿಸ್ಬೇಕು. ಇಲ್ಲಾಂದ್ರೆ ಅವ್ರು ಆಡಿದ್ದೇ ಆಟ, ಅವ್ರು ಏನು ಆಡ್ತಾರೆ ಅದೇ ಆಟ, ಎಲ್ಲಿ ಹೋಗ್ತಾರೆ ಅದೇ ಆಟ. ಈ ಆಟದಿಂದ ದೂರ ಇಡಬೇಕು ಅನ್ನೋ ದೃಷ್ಟಿಯಿಂದ ಇವತ್ತು ಕರ್ನಾಟಕ ರಕ್ಷಣಾ ಸಮಿತಿ ಇವತ್ತು ನಾವು ಇಡೀ ರಾಜ್ಯದಲ್ಲಿ ಸಂಘಟನೆ ಮಾಡ್ತಾ ಇದ್ದೇವೆ. ನಮ್ಮ ಸಂಘಟನೆ ಅಷ್ಟು ಪ್ರಚಾರ ಸಿಗಲ್ಲ. ಕಾರಣ ಯಾಕಂದರೆ ನಮ್ಮ ಸಂಘಟನೆ ಅದು ಎಲ್ಲೂ ಕಲ್ಲುಡಿಯಲ್ಲ, ಎಲ್ಲೂ ರೋಲ್ ಕಾಲ್ ಮಾಡಲ್ಲ, ಯಾರಿಗೂ ದಾಂಧಲೆ ಮಾಡಲ್ಲ. ಈ ಮಾಲಾಪೇಶೆ ಮೇಲೆ ಜಗಳ ಆದಾಗ ಎಂಥ ಸುದ್ದಿ ಆಯಿತು, ಇಡೀ ಎಲ್ಲ ಮೀಡಿಯಾಗಳು ಅದ್ರ ಮೇಲೆ ಬಿದ್ದಿತ್ತು. ಇಲ್ಲಿ ಇಂಥ ಈ ದೊಡ್ಡ ಇಂಥ ಸಣ್ಣ ಪುಟ್ಟ ನಮ್ಮ ಚಾನಲ್ಗಳು, ಯೂಟ್ಯೂಬ್ ಚಾನಲ್ಗಳು ಇವರು ನೀವು ಬರ್ತೀರಿ, ದೊಡ್ಡ ಚಾನಲ್ ಇಲ್ಲಿ ಬರಲ್ಲ. ಯಾಕಂದರೆ ಇದು ಏನು ಏನು ಹೋದ್ರೆ ಏನು ಉಪಯೋಗ ಇಲ್ಲ ಅದು. ಹಂಗಾಗಿ ನಾವು ಇಲ್ಲೇನೋ ಯಾರಿಗಾದ್ರೂ ಕಲ್ಲು ಹೊಡೆದಿದ್ರೆ, ಯಾರಿಗಾದ್ರೂ ರೋಲ್ ಕಾಲ್ ಹಿಡಿದಿದ್ರೆ ನಮಗೂ ಸಂಘ ಎಲ್ಲ ಮೀಡಿಯಾಗಳು ಇಲ್ಲೇ ಬಂದು ನಿಂತಿರೋ. ಇಲ್ಲಿ ಒಂದು ಸರಿ ಅವ್ರು ಯಾರೋ ನಮ್ಮ ರೈತ ಸಂಘದ ನಾಯಕರು ಬಂದಾಗ ಒಬ್ಬರು ಮಸಿ ಬೆಳೆದ್ರು, ದೊಡ್ಡ ಸುದ್ದಿ ಆಯಿತು. ನಾವು ಅಂಥ ಕೆಲಸ ಮಾಡೋದಿಲ್ಲ ಅಂದ್ರೆ ನಮ್ಮ ನಮ್ಮ ಸುದ್ದಿ ಆಗಲ್ಲ. ಆಗದೇ ಇದ್ರೂ ಚಿಂತೆ ಇಲ್ಲ, ಸತ್ಯನ ಪ್ರತಿಪಾದಿಸ್ತೀವಿ. ಇಡೀ ದೇಶಾದ್ಯಂತ ನಾವು ರಾಜ್ಯದ ಎಲ್ಲ ಜವಾಬ್ದಾರಿಯನ್ನು ಕನ್ನಡಿಗರ ಪರವಾಗಿ ನಿಲ್ಲುವಂಥ ಕೆಲಸ ಮಾಡ್ತೀವಿ ಅಂತ ಹೇಳಿ ನಾವು ಕನ್ನಡದ ಇಪ್ಪತ್ತಾರನೇ ವರ್ಷದ ವಾರ್ಷಿಕೋತ್ಸವಕ್ಕೆ ಬಂದಂಥ ಎಲ್ಲ ರಾಜ್ಯಗಳಿಂದ ಈ ಸಂಘಟನೆ ಮಾಡ್ತಾ ಇದ್ದೇವೆ. ನಮ್ಮ ಸಂಘಟನೆ ಅಷ್ಟು ಪ್ರಚಾರ ಸಿಗಲ್ಲ. ಕಾರಣ ಯಾಕಂದರೆ ನಮ್ಮ ಸಂಘಟನೆ ಅದು ಎಲ್ಲೂ ಕಲ್ಲುಡಿಯಲ್ಲ, ಎಲ್ಲೂ ರೋಲ್ ಕಾಲ್ ಮಾಡಲ್ಲ, ಯಾರಿಗೂ ದಾಂಧಲೆ ಮಾಡಲ್ಲ. ಈ ಮಾಲಾಪೇಶೆ ಮೇಲೆ ಜಗಳ ಆದಾಗ ಎಂಥ ಸುದ್ದಿ ಆಯಿತು, ಇಡೀ ಎಲ್ಲ ಮೀಡಿಯಾಗಳು ಅದ್ರ ಮೇಲೆ ಬಿದ್ದಿತ್ತು. ಇಲ್ಲಿ ಇಂಥ ಈ ದೊಡ್ಡ ಇಂಥ ಸಣ್ಣ ಪುಟ್ಟ ನಮ್ಮ ಚಾನಲ್ಗಳು, ಯೂಟ್ಯೂಬ್ ಚಾನಲ್ಗಳು ಇವರು ನೀವು ಬರ್ತೀರಿ, ದೊಡ್ಡ ಚಾನಲ್ ಇಲ್ಲಿ ಬರಲ್ಲ. ಯಾಕಂದರೆ ಇದು ಏನು ಏನು ಹೋದ್ರೆ ಏನು ಉಪಯೋಗ ಇಲ್ಲ ಅದು. ಹಂಗಾಗಿ ನಾವು ಇಲ್ಲೇನೋ ಯಾರಿಗಾದ್ರೂ ಕಲ್ಲು ಹೊಡೆದಿದ್ರೆ, ಯಾರಿಗಾದ್ರೂ ರೋಲ್ ಕಾಲ್ ಹಿಡಿದಿದ್ರೆ ನಮಗೂ ಸಂಘ ಎಲ್ಲ ಮೀಡಿಯಾಗಳು ಇಲ್ಲೇ ಬಂದು ನಿಂತಿರೋ. ಇಲ್ಲಿ ಒಂದು ಸರಿ ಅವ್ರು ಯಾರೋ ನಮ್ಮ ರೈತ ಸಂಘದ ನಾಯಕರು ಬಂದಾಗ ಒಬ್ಬರು ಮಸಿ ಬೆಳೆದ್ರು, ದೊಡ್ಡ ಸುದ್ದಿ ಆಯಿತು. ನಾವು ಅಂಥ ಕೆಲಸ ಮಾಡೋದಿಲ್ಲ ಅಂದ್ರೆ ನಮ್ಮ ನಮ್ಮ ಸುದ್ದಿ ಆಗಲ್ಲ. ಆಗದೇ ಇದ್ರೂ ಚಿಂತೆ ಇಲ್ಲ, ಸತ್ಯನ ಪ್ರತಿಪಾದಿಸ್ತೀವಿ. ಇಡೀ ದೇಶಾದ್ಯಂತ ನಾವು ರಾಜ್ಯದ ಎಲ್ಲ ಜವಾಬ್ದಾರಿಯನ್ನು ಕನ್ನಡಿಗರ ಪರವಾಗಿ ನಿಲ್ಲುವಂಥ ಕೆಲಸ ಮಾಡ್ತೀವಿ ಅಂತ ಹೇಳಿ ನಾವು ಕನ್ನಡದ ಇಪ್ಪತ್ತಾರನೇ ವರ್ಷದ ವಾರ್ಷಿಕೋತ್ಸವಕ್ಕೆ ಬಂದಂಥ ಎಲ್ಲ ರಾಜ್ಯಗಳಿಂದ ಬಂದಿದ್ದಾರೆ. ಇವತ್ತು ತಮಿಳುನಾಡಿಂದ ಸುಮಾರು ಸಾಕಷ್ಟು ಜನ ಬಂದಿದ್ದಾರೆ, ಕನ್ನಡಿಗರು ಬಂದಿದ್ದಾರೆ, ಮತ್ತು ಎಲ್ಲ ರಾಜ್ಯ ರಾಜ್ಯದಿಂದ ಬಂದಿರತಕ್ಕಂಥವ್ರಿಗೂ ಅಭಿನಂದಿಸಿ ಈ ಕಾರ್ಯಕ್ರಮಕ್ಕೆ ಬಂದಂಥ ಮಾಧ್ಯಮಗಳಿಗೂ ನಾನು ಮತ್ತೊಂದು ಸಲ
ಏನೋ ಒಂದು ಪಿಕ್ಚರ್ ರಿಲೀಸ್ ಮಾಡ್ತಾರೆ ಸರ್, ಆ ಬಗ್ಗೆ ಸ್ವಲ್ಪ ಹೇಳಿ.
ಅಲ್ಲ, ಅದು ಬಿಡಿ, ಅದು ಇನ್ನೊಂದು ದಿವಸ ಮಾತಾಡೋಣ.
ಕರ್ನಾಟಕ ರಕ್ಷಣಾ ಸಮಿತಿ ವತಿಯಿಂದ ಇವತ್ತು ಸನ್ಮಾನ್ಯ ಚೀನಾ ರಾಮು ಅವರಿಗೆ ಒಂದು ಸನ್ಮಾನ ಕಾರ್ಯಕ್ರಮ, ಹುಟ್ಟುಹಬ್ಬದ ಪ್ರಯುಕ್ತ ಒಂದು ಕಾರ್ಯಕ್ರಮ ಮಾಡಿದರು. ಈ ಕಾರ್ಯಕ್ರಮದಲ್ಲಿ ನಾವು ಸಹ ಆಹ್ವಾನಿತರಾಗಿ ಬಂದಿದ್ವಿ. ಕಾರ್ಯಕ್ರಮ ಬಹಳ ವಿಜೃಂಭಣೆಯಿಂದ ಚೆನ್ನಾಗಿ ನಡೆಯಿತು. ಇವತ್ತು ಕರ್ನಾಟಕ ರಕ್ಷಣಾ ಸಮಿತಿ ಏನಿದೆ, ಇವತ್ತು ಕರ್ನಾಟಕದಲ್ಲಿ ಬೇಕಾದಷ್ಟು ರಕ್ಷಣಾ ವೇದಿಕೆ ಇರಬಹುದು, ರಕ್ಷಣಾ ಕರ್ನಾಟಕ ಸಂಘ ಸಂಸ್ಥೆಗಳ ಕೆಲಸ ಮಾಡೋದು ಸಹ ಈ ರಕ್ಷಣಾ ಸಮಿತಿ ಏನು ಈ ಕಾರ್ಯಕ್ರಮ ಹಮ್ಮಿಕೊಂಡಿದೆ, ಇದಕ್ಕೆ ನಾನು ಅಭಿನಂದನೆ ಹೇಳೋದಕ್ಕೆ ಇಷ್ಟಪಡ್ತೀನಿ. ಹೋರಾಟ ಅನ್ನೋದು ಭಾರತ ದೇಶಕ್ಕೆ ಬ್ರಿಟಿಷವರು ಇನ್ನೂರು ವರ್ಷ, ಮೊಘಲರ ಆಳ್ವಿಕೆ ಎಂಟುನೂರು ವರ್ಷ, ಇದನ್ನೆಲ್ಲ ನಾವು ಹೋರಾಟ ಮಾಡಿ ಈ ದೇಶಕ್ಕೆ ಸ್ವತಂತ್ರವನ್ನು ಪಡ್ಕೊಂಡಿದ್ದೀವಿ. ನಮ್ಮ ಕರ್ನಾಟಕದಲ್ಲಿ ಸಹ ಕರ್ನಾಟಕ ರಕ್ಷಣಾ ಸಮಿತಿ ಏನು ಹೋರಾಟ ಮಾಡ್ಕೊಂಡು ಬಂದಿದೆ, ಕರ್ನಾಟಕದವ್ರಿಗೆ ಮುಖ್ಯವಾಗಿ ಎಲ್ಲ ರಂಗಗಳಲ್ಲೂ ಅವ್ರ ನ್ಯಾಯ ಸಿಗಬೇಕು ಅಂತ ಒಂದು ಅವ್ರ ಮನಸ್ಸು ಮನಸ್ಸಿನ ಏನು ಈ ಕಾರ್ಯಕ್ರಮ ಮಾಡ್ತಾ ಇದೆ, ಅವ್ರಿಗೆ ಒಳ್ಳೇದಾಗಲಿ ಅಂತ ಬಯಸ್ತೇನೆ.
ಜಗನ್ನಾಥ ರೆಡ್ಡಿಯವರು, ವೆಂಕಟೇ ವೆಂಕಟೇಶ್ ಗೌಡ ಅವರು, ಕರ್ಣ ಅವರು ಕರ್ಣ ಅವರು ಮಾಡಿದ್ರ ಸನ್ಮಾನ. ಇನ್ನು ವೇದಿಕೆ ನಾವೆಲ್ಲರೂ ಕೂಡ ಭಾಗಿಯಾಗಿದ್ದೀವಿ. ಚಿನ್ನಾರಾಮು ಹೋರಾಟ ನನಗೆ ಪಾತ್ರೆ ಸಾಮಾನು ತಗೊಳಕ್ಕೆ ದುಡ್ಡು ಕೊಟ್ಟರು. ಇಪ್ಪತ್ತಾರು ವರ್ಷ ಆಯ್ತಾ? ಆ ಮೂವ ಚೀನಾರಾಮನ್ ಕೂಡ ಬೆಂಗಳೂರಿಗೆ ಬಂದರು. ನಾನು ಭಾಳ ಪ್ರಯತ್ನ ಪಟ್ಟೆ. ಕೆಲವು ಒಂದು ಬಾರಿ ಅಂತೂ ಹತ್ತಿರ ಬಂದ್ಬಿಟ್ಟು ವಾಪಸ್ ಹೊರಟೋಯ್ತು. ವಿಧಾನಸೌಧದ ಒಳಗಡೆ ಹೋಗೋಕ್ಕೆ ಹತ್ತಿರ ಬಂದು ಇನ್ನೇನು ಫೈನಲ್ ಆಗುವಂಥ ಸಂದರ್ಭದಲ್ಲಿ ಬೇರೆ ಬೇರೆ ಕಾರಣಕ್ಕೋಸ್ಕರ ಅವತ್ತು ಬೇರೆ ಅಭ್ಯರ್ಥಿಯನ್ನು ನಾವು ಮಾಡೋಕ್ಕೆ ಆಯ್ ಆಯಿತು. ಆದರೆ ಅವರು ಹಣೆ ಬರ ಅಂತ ಒಂದು ಇದೆಯಲ್ಲ, ಎಲ್ಲದಕ್ಕೂ ಒಂದು ಹಣೆ ಬರ ಅಂತ ಇರ್ತತೆ. ಹೋರಾಟ ನಾವು ಏನೇ ಮಾಡಿದ್ರು ಹಣೆ ಇದೆ. ಹೋರಾಟ ಹೋರಾಟಗಾರ ಕೊನೆ ಬದುಕಿರೋವರೆಗೂ ಹೋರಾಟಗಾರನೇ ಅಲ್ವಾ? ಕೊನೆಯವರೆಗೂ ಹೋರಾಟಗಾರನಾಗಿ ಕೆಲಸ ಮಾಡ್ತಾರೆ. ಇವತ್ತು ಅಂಬೇಡ್ಕರ್ ವಿಚಾರ ಇಟ್ಕೊಂಡು ಚೀನಾರಾಮು ಬಹಳ ಹೋರಾಟಗಳನ್ನು ಮಾಡಿದ್ದಾರೆ. ಅಂಬೇಡ್ಕರ್ ವಿಚಾರವಾಗಿ ನಮ್ಮ ಬಿ ಜೆ ಪಿಯಲ್ಲೂ ಕೂಡ ಅಂಬೇಡ್ಕರ್ಗೆ ಆಗಿರ್ತಕ್ಕಂಥ ಅನ್ಯಾಯ, ಅವರು ಮಹಾರಾಷ್ಟ್ರದಲ್ಲಿ ಸ್ಪರ್ಧೆ ಮಾಡಿದಾಗ ಸೋಲ್ಸಿರುವಂಥದ್ದು, ಎರಡು ಬಾರಿ, ಒಂದಲ್ಲ ಎರಡು ಬಾರಿ ಸೋಲ್ ಕೊಡಬೇಕಾಯ್ತು. ಭಾರತ ರತ್ನ ಭಾರತ ರತ್ನ ಕೊಡದೇ ಇರೋದು. ಅವರು ಪಾರ್ಲಿಮೆಂಟಿಗೆ ಬಂದರೆ ಅಧ್ಯಕ್ಷರಾಗೋತಾರೆ ಅಂತೇಳಿ ಪಾರ್ಲಿಮೆಂಟ್ ಒಳಗಡೆ ಬರ್ದಂಗೆ ಅವಕಾಶ ಮಾಡಿದ್ರು. ಆಮೇಲೆ ಅವರು ವೆಸ್ಟ್ ಬೆಂಗಾಲ್ಗೆ ಅಲ್ಲ ರಾಮು, ಹಾಂ ವೆಸ್ಟ್ ಬೆಂಗಾಲ್ಗೆ ಹೋಗಿ ವೆಸ್ಟ್ ಬೆಂಗಾಲಲ್ಲಿ ಬೇರೆ ಪಾರ್ಟಿಗಳಿಂದ ಅಲ್ಲಿಂದ ಗೆದ್ದು ಬಂದು, ಅವ್ರು ಗೆದ್ದು ಬರಲಿಲ್ಲ ಅಂದರೆ ಈ ಸಂವಿಧಾನದ ಅಧ್ಯಕ್ಷರು ಆಗ್ತಾ ಇದ್ದಾರೆ.
ಯಾರು ಒಪ್ಪೋದಲ್ಲ.
ಕರೆಕ್ಟಾ?
ಯಾರು ಈ ಥರ ಕೆಲಸ ಮಾಡ್ತಾರೋ ಅವರು ಈಗ ಇಲ್ಲಿ ಬದುಕಕ್ಕೆ ನಾಲಾಯಕರು, ಬದುಕಕ್ಕೆ ನಾಲಾಯಕರು ಅವೆಲ್ಲ ಒಂದು.
ಇದೆಲ್ಲ ನಡೆದು ಹೋದಂಥ ಘಟನೆಗಳು. ಈಗ ಅಂಬೇಡ್ಕರ್ ವಿಚಾರಗಳನ್ನು, ಅಂಬೇಡ್ಕರ್ ಬರೆದಂಥ ಸಂವಿಧಾನವನ್ನು ಇವತ್ತು ನಾವೆಲ್ಲರೂ ಕೂಡ ಪಾಲನೆ ಮಾಡ್ತಾ ಇದ್ದೀವಿ. ಪಾಲನೆ ಮಾಡಲೇಬೇಕು. ಅಂಬೇಡ್ಕರ್ನ ಯಾವುದೋ ಒಂದು ವರ್ಗಕ್ಕೆ ತಗೊಂಡು ಕೂತಿರಿಸುವಂಥದ್ದು ನಾನು ಒಪ್ಪಲ್ಲ ಪರ್ಸನಲ್ ಆಗಿ.
ಈ ಸಮಾರಂಭದ ಮಧುಮಗ ಸನ್ಮಾನ್ಯ ಚೀನಾ ಚೀನಾರಾಮವರ ಈ ಅಭಿನಂದನಾ ಸಮಾರಂಭ.
ಅರಮನೆಯಲ್ಲಾಗಬೇಕಾಗಿತ್ತು, ಕಂಠೀರವ ಕ್ರೀಡಾಂಗಣದಲ್ಲಿ ನಡೀಬೇಕಾಗಿತ್ತು ಅಂತ ನನ್ನ ಆಶಯ, ಅಂತರಂಗದ ಆಶಯ. ಈ ಸಮಾರಂಭದಲ್ಲಿ ಇದೀಗ ತಾನೇ ಮಾತನಾಡಿ ತೆರಳಿದ ಸನ್ಮಾನ್ಯ ಅಶೋಕ್ ರವರನ್ನ ಸ್ಮರಿಸಿಕೊಳ್ತಾ, ಈ ಸಮಾರಂಭದಲ್ಲಿ ಗೆಳೆಯರಾದ ರವೀಂದ್ರ ಅವರು ತಾನೇ ತಮ್ಮ ಮಾತಿನಿಂದ ರಂಜಿಸಿದ ಉಮೇಶ್ ಬಣಕಾರ್ ಅವರಿದ್ದಾರೆ. ನನ್ನೆಲ್ಲರ ಆತ್ಮೀಯ ಮಿತ್ರ, ಕನ್ನಡದ ಸಂಗೀತ ಕ್ಷೇತ್ರಕ್ಕೆ, ಪತ್ರಿಕಾ ಕ್ಷೇತ್ರಕ್ಕೆ ಬಹುದೊಡ್ಡ ಸೇವೆಯನ್ನು ಸಲ್ಲಿಸ್ತಾ ಇರುವ ಸದಾ ಹಸನ್ಮುಖಿ ಲಹರಿ ವೇಲು ಅವರೇ, ಕನ್ನಡದ ಡಿಂಡಿಮವನ್ನ ದಂಡು ಪ್ರದೇಶದಲ್ಲಿ ಬಾರಿಸ್ತಾ ಇರುವ ಗೆಳೆಯ ಜಗನ್ನಾಥ್ ರೆಡ್ಡಿ ಅವರೇ, ಬಹಳ ಅರ್ಥಪೂರ್ಣವಾಗಿ ತಮ್ಮ ಮಾತುಗಳ ಮೂಲಕ ಅಭಿವ್ಯಕ್ತಿಗೊಳಿಸ್ತಾ ಬಂದಿರುವ ಅಶ್ವಥ್ ಅವರೇ, ವೆಂಕಟೇಶ್ ಗೌಡ್ರೆ, ಕರ್ಣ ಅವರೇ, ಇಂತಹ ಅನೇಕ ಸಮಾರಂಭಗಳ ರೂವಾರಿ ನನ್ನ ಆತ್ಮೀಯ ಮಿತ್ರ ಸನ್ಮಾನ್ಯ ಪಾಲನೇತ್ರ ಅವರೇ, ಆತ್ಮೀಯ ಚೀನಾ ರಾಮು ಅವರ ನನ್ನ ನಂಟು ಸುಮಾರು ನಾಲ್ಕು.